ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಸೇರಿ 56, vokkaliga 46, ಉಳಿದವ್ರದ್ದು ನಾನು ಹೇಳ್ತಾ ಹೋಗ್ತೀನಿ ಬೇರೆ ವಿಚಾರ. ಈ 56 MLAಗಳು ಬರಬೇಕು ಅಂತಂದ್ರೆ ಟಿಕೆಟ್ ಎಷ್ಟು ಜನರಿಗೆ ಕೊಟ್ಟಿರಬೇಕು ಅರ್ಥ ಮಾಡ್ಕೊಳ್ಳಿ. ಒಂದು 90 ಜನರ, 90-100 ಜನರಿಗಾದ್ರೂ ಕೊಟ್ಟಿರ್ತಾರೆ. ಅಂದ್ರೆ 224 ಸದಸ್ಯ ಬಲದ ವಿಧಾನಸಭೆಯ ಟಿಕೆಟ್ ಅಲ್ಲಿ ಅರ್ಧಕ್ಕರ್ಧ ಟಿಕೆಟೇ ಲಿಂಗಾಯತರಿಗೆ ಹೋಗ್ತಾ ಇದೆ. ಆ ಆಧಿಪತ್ಯವನ್ನು ಕಳ್ಕೊಳ್ಳೋಕೆ ಲಿಂಗಾಯತರು ರೆಡಿ ಇಲ್ಲ. ಅದರ ನಂತರ vokkaliga ಬರ್ತಾರೆ. ಹಾಗಿದ್ರೆ ಲಿಂಗಾಯತರ ಸಿಟ್ಟೇನು? vokkaliga, lingayat, ಕುರುಬರೇ ಪ್ರಭಾವಿ ಜಾತಿಗಳು. ಬಹಳ ಮುಖ್ಯವಾಗಿ ವರದಿಯಲ್ಲಿ ಜಾತಿ ಮತ್ತು ಉಪಜಾತಿಗಳು ನಮೂದಾಗಿದೆ. ಇದು ನೀವು ಗಮನಿಸಬೇಕು, ಜಾತಿ ಮತ್ತು ಉಪಜಾತಿಗಳು. ನೀವು ಸಿದ್ದರಾಮಯ್ಯನವರ ಚಾಣಾಕ್ಷತೆಯನ್ನು ಒಮ್ಮೆ ಗಮನಿಸಬೇಕು. ಮತ್ತೊಮ್ಮೆ ಇಲ್ಲಿ ಆಗ್ತಿರುವಂತಹ ಹೋರಾಟ ನೋಡಿ, ನಮ್ಮ ಜಾತಿಗೆ ತೊಂದರೆ ಆಗಿದೆ, ಜಾತಿಗೆ ತೊಂದರೆ ಆಗಿದೆ, ಜಾತಿ ಕಡಿಮೆ ಬಂದಿದೆ, ಜಾತಿ ಕಡಿಮೆ ಬಂದಿದೆ ಅಂತ ಹೇಳಿದಾಗ ಸಿದ್ದರಾಮಯ್ಯನವರು ಹೇಳ್ತಾರೆ, ಇದು ಜಾತಿ ಗಣತಿ ಅಲ್ಲ, ಜಾತಿ ಗಣತಿ ಅಲ್ಲ, ಇದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವರದಿ ಅಂತ ಹೇಳ್ತಾರೆ. ಅಂದ್ರೆ ಇದು ನೀವು ಜಾತಿ ನೋಡ್ತಾ ಇಲ್ಲ, ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾರು ಹಿಂದುಳಿದಿದ್ದಾರೆ ಆ ರೀತಿಯ ಲೆಕ್ಕಾಚಾರ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅರ್ಥ ಮಾಡ್ಕೊಳ್ಳಿ, ಒಂದು ಕಡೆ ಏನಾಗ್ತಾ ಇದೆ, ನಮ್ಮನ್ನು ಜಾತಿ ಕಡಿಮೆ ತೋರಿಸಿದಿರಿ. ಜಾತಿ ಅಲ್ಲಪ್ಪ, ಇದು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಈ ತರ ಹೋಗ್ತಾ ಇದೆ. ಒಂದು ಕಡೆ ಜಾತಿ ಉಪಜಾತಿ ಗುಂಪುಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈಗ ಲಿಂಗಾಯತರು ಎಲ್ಲ ಸೇರಿದ್ರೆ ಖಂಡಿತವಾಗ್ಲೂ 1 ಕೋಟಿ ಬರ್ಬೋದೇನೋ ಗೊತ್ತಿಲ್ಲ ನನಗೆ, ಅವ್ರು ಹೇಳೋ ಪ್ರಕಾರ 1 ಕೋಟಿ ಬರ್ಬೋದು. ಸಮುದಾಯ ಯಾವುದೆಲ್ಲ ಸಮುದಾಯ, ನಾವು lingayat ಸಮುದಾಯ, ಅದರಲ್ಲಿ ವರ್ಗ, ಪ್ರವರ್ಗ, ಜಾತಿ, ಉಪಜಾತಿ ಅಂತ ಬರುತ್ತಲ್ಲ, ಆ ಕ್ಯಾಟಗರಿಗಳು ಚೇಂಜ್ ಆಗುತ್ತೆ ಅಂತ. SC, ST ಅಂತ ಕ್ಯಾಟಗರಿಗಳು ಚೇಂಜ್ ಆಗುತ್ತೆ. ಪ್ರವರ್ಗ 2A ನಲ್ಲಿ ಕೆಲವು ಸಮುದಾಯಗಳಿವೆ. ಪ್ರವರ್ಗ 2A ನಲ್ಲಿ ಅವು lingayat, ವೀರಶೈವ lingayat ಅಂತ ಬರಸಿಲ್ಲದೆ ಇರಬಹುದು ಅಂತ ಇವರು ಹೇಳೋದು. ಅಂದ್ರೆ ಈ ಪ್ರಿಯಾಂಕರ್ಗೆ ಅವರ ಮಾತಿನ ವೈಖರಿ ಪ್ರಕಾರ. ಯಾಕಂದ್ರೆ ನಾವು ವೀರಶೈವ lingayat lingayat ಅಂತ ಬರ್ಸ್ಕೊಂಡ್ರೆ ನಮ್ಮ 2A ಪ್ರವರ್ಗದ್ದು ಹೋಗ್ಬಿಟ್ರೆ ನಮಗೆ ಬರಬೇಕಾದಂತ ಏನು ರಿಸರ್ವೇಶನ್ ಬರದೇ ಇದ್ರೆ ಅಂತೇಳಿ ಕೆಲವರು ಬರೆದಿರ್ಬೋದೇನು. ನಿಮಗೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ. ಅಮಿತಾಬ್ ಬಚ್ಚನ್ ಹೇಳ್ದಂಗೆ 4 ಅಥವಾ ಪುನೀತ್ ರಾಜ್ಕುಮಾರ್ ಹೇಳ್ತಾರೆ ನಿಮಗೆ 4 ಅವಕಾಶಗಳು ಕೊಡಲಾಗಿದೆ, ಒಂದನ್ನು ಟಿಕ್ ಮಾಡಿ. ಹಂಗಲ್ಲ, ನಿಮ್ಗೆ ಏನ್ ಬರುತ್ತದೆ. ಕೆಲವರು ಜಾತಿಯೇ ಬರ್ದಿಲ್ಲ, ಕೆಲವರು ಕೇವಲ ಹಿಂದೂಗಳು ಅಂತ ಬರ್ದಿದ್ದಾರೆ, ಕೆಲವರು ಜಾತಿ ನಮ್ಗೆ ಗೊತ್ತೇ ಇಲ್ಲ ಅಂತ ಬರ್ದಿದ್ದಾರೆ, ಆಮೇಲೆ ಕೆಲವರು ನಾವು ಜಾತಿ ಬರ್ಕೊಳ್ಳೋದು ಅಂತ ಹೇಳಿದ್ದಾರೆ. ಎಲ್ಲರೂ ಸೇರಿದ್ರೆ ಲಿಂಗಾಯತರ ಸಂಖ್ಯೆ ಬಹುತೇಕ 1 ಕೋಟಿ ಮೀರಬಹುದೇನು ಅವ್ರು ಹೇಳೋ ಪ್ರಕಾರ. ಆದರೆ ಉಪಪಂಗಡಗಳನ್ನೆಲ್ಲ ಕೈಬಿಟ್ಟು ಸಮೀಕ್ಷೆ ನಡೆಸಲಾಗಿದೆ. ಇದು ಸರಿನಾ ಅಂತ ಅಂದಾಗ, ಹೌದಪ್ಪ, ಇದು ಜಾತಿ ಸಮೀಕ್ಷೆ ಅಲ್ಲ, ಇದು ಸಾಮಾಜಿಕ ಆರ್ಥಿಕ, ಅರ್ಥ ಆಯ್ತಲ್ಲ, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ. ಲಿಂಗಾಯತನಾಗಿರ್ಬೋದು, ಆತನ ಶೈಕ್ಷಣಿಕ ಮಟ್ಟ ಎಷ್ಟಿದೆ, ಆತನ ಸಾಮಾಜಿಕ ಸ್ಥಿತಿಗತಿ ಏನಿದೆ, ಆತನ ಆರ್ಥಿಕ ಪರಿಸ್ಥಿತಿ ಏನಿದೆ, ಅದು ಕ್ಯಾಟಗರಿ ವೈಸ್ ಅಂತ ಇವರು ಹೇಳ್ತಿರೋದು.
ನೀವೇನೇ ಮಾಡ್ಕೊಳ್ಳಿ, ನಮ್ಮ ಜಾತಿ ದೊಡ್ಡದಾಗಿ ಬಂದಿಲ್ಲ, ಇದೇ ಕಾರಣಕ್ಕೆ ಸರ್ವೆ ಒಪ್ಪಲ್ಲ ಅಂತ ಪ್ರಬಲ ನಾಯಕರು ಹೇಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ವೀರಶೈವ lingayat ಜಾತಿ ಜನಸಂಖ್ಯೆ 10 ಲಕ್ಷ ಅಂತ ಬಂದಿದೆ. ಅದರಲ್ಲಿ ಲಿಂಗಾಯತರಲ್ಲೇ ಬರೋಬ್ಬರಿ 95 ಉಪಗುಂಪುಗಳಿಗೆ ಉಪಗುಂಪಿದೆ. ಅದರಲ್ಲಿ ಕೆಲವರು ಬೇರೆ ಬೇರೆ ರಿಸರ್ವೇಶನ್ಗೆ ಬರ್ತಾರೆ. ಈಗ ಲಿಂಗಾಯತರಲ್ಲಿ ಏನಾಗುತ್ತೆ ಅಂತಂದ್ರೆ ಬೇರೆ ಬೇರೆ ಸಮುದಾಯಗಳಿಂದ ಇವನಾರವ ಏನ ಎಲ್ಲರನ್ನು ಸೇರಿಸ್ಕೊಂಡ್ರಲ್ವಾ, ನೀವು ಯಾವುದೇ ಜಾತಿಯಲ್ಲಿ ಸೇರಿಸ್ಕೊಂಡಿದ್ದೀವಿ ಸಮಬಾಳು ಸಮಪಾಲು ಅಂತ ಹೇಳೋದು ಮಾತ್ರ. ನೀವು ಹೇಳ್ಬಿಡಿ ನೋಡೋಣ, ಅದರಲ್ಲಿರುವಂತ ಎಲ್ಲ ಉಪಜಾತಿಗಳಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡ್ಕೋತೀವಿ, ಅದರಲ್ಲೂ ಇಲ್ಲ, ಯಾವುದರಲ್ಲೂ ಇಲ್ಲ, ಒಕ್ಕಲಿಗರಲ್ಲೂ ಬರಲ್ಲ, ಎಲ್ಲೂ ಬರಲ್ಲ ಅದು. ಅರ್ಥ ಆಯ್ತಾ ನಿಮಗೆ? ಆದ್ರೆ ರಿಸರ್ವೇಶನ್ ವಿಚಾರಕ್ಕೆ ಬಂದಾಗ ಅವರು ಹೆಸರನ್ನ ಮರೆಮಾಚ್ಕೋತಾರೆ. ಬೇಡುವ ಜಂಗಮ, lingayat ವೀರಶೈವ, ಲಿಂಗವಂತ, ವೀರಶೈವ ಪಂಚಮಸಾಲಿ, ಪಂಚಮಸಾಲಿ lingayat, ಆದಿ ಬಣಜಿಗ, ಜಂಗಮ lingayat, ಕುಡು vokkaliga, lingayat, lingayat ಜಂಗಮ, ವೀರಶೈವ, ನೊಣಂಬ lingayat, ಇನ್ನು ಸಿಕ್ಕಾಪಟ್ಟೆ ಜಾತಿಗಳಿವೆ. 95 ಉಪಗುಂಪು ಸೇರಿದ್ರೆ lingayat ಜನಸಂಖ್ಯೆ 76 ಲಕ್ಷ ಪ್ಲಸ್ 10 ಲಕ್ಷ ವೀರಶೈವ lingayat, ಇದೆಲ್ಲ ಸೇರಿ ಹತ್ರ ಹತ್ರ 1 ಕೋಟಿ ಹಾಗೇ ಆಗುತ್ತೆ, ಇಲ್ಲ ಅಂತಲ್ಲ. ಆದರೆ ಚರ್ಚೆಗಳು ಆ ರೀತಿ ಹೋಗ್ತಾ ಇಲ್ಲ. ಚರ್ಚೆಗಳು ಹೋಗ್ತಿರೋದೇನು ಅಂತಂದ್ರೆ ಜಾತಿಯನ್ನು ಕಡಿಮೆ ಮಾಡಿದ್ದಾರೆ. ಬಟ್ ಅವರು ರಿಸರ್ವೇಶನ್ ತಗೋತಾ ಇದಾರಲ್ಲ, ಅವರು ಆ ಲೆಕ್ಕದಲ್ಲಿ ಹೋಗಿದ್ದಾರೆ, SC ST ಮತ್ತೊಂದು ಮಗದೊಂದು ಅಂತ ಹೇಳಿದ್ದಾರೆ ಅಂತ ಹೇಳುವಾಗ, ಈಗ ಫಾರ್ ಎಕ್ಸಾಂಪಲ್ ಈ ಮತಾಂತರ ಆಗ್ತಾರಲ್ಲ, ಅದಕ್ಕೂ ಮತಾಂತರ. ಈಗ ಒಬ್ಬ ಕ್ರಿಶ್ಚಿಯಾನಿಟಿ, ಒಬ್ಬ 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 ದಲಿತ್ ಅಥವಾ ಒಬ್ಬ ಯಾರೋ ಒಬ್ಬ ಪರ್ಟಿಕ್ಯುಲರ್ ದಲಿತರನ್ನ ಯಾಕೆ ಹೇಳ್ತೀರಿ ಅಂತ ಕೇಳಕ್ ಹೋಗ್ಬೇಡಿ, ದಲಿತ್ಗೆ ರಿಸರ್ವೇಶನ್ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಆತ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆದ ಅಂತ ಇಟ್ಕೊಳ್ಳಿ, ಆಗ ಅವನು ಅಲ್ಪಸಂಖ್ಯಾತನ SC STನ? ಕನ್ವರ್ಟ್ ಆದ ನಂತರ ಅವನು ಅಲ್ಪಸಂಖ್ಯಾತ ಆಗಬೇಕಲ್ವಾ? ಅಲ್ಪಸಂಖ್ಯಾತರಿಗೆ ಸಿಗಬೇಕಾದಂತ ರಿಸರ್ವೇಶನ್ ಅಲ್ವಾ ಅವನಿಗೆ ಸಿಗಬೇಕಾಗಿರೋದು? ಬಟ್ ಹಂಗಿಲ್ಲ, ಅವನು ಮುಸ್ಲಿಮನಾಗಿಯೋ ಅಥವಾ ಕ್ರಿಶ್ಚಿಯನ್ ಆಗಿಯೋ ಕನ್ವರ್ಟ್ ಆಗಿರ್ತಾನೆ, ಆದ್ರೆ ಹಾಕೊಳ್ಳೋದು ಮಾತ್ರ SC ಅಂತ ಹಾಕಿರ್ತಾನೆ. ಅವನಿಗೆ ಸಿಗುವಂತ ಸವಲತ್ತುಗಳು SC ಸವಲತ್ತುಗಳು ಸಿಗುತ್ತೆ. ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ ಈಗ. ಇದು ಲಿಂಗಾಯತರದು. ಆಮೇಲೆ ಆ ತರ ಬಂದಿರ್ತಾರಲ್ಲ, ಬೇರೆ ಬೇರೆ ಆ ಸಂದರ್ಭದಲ್ಲಿ ಬಂದಿರ್ತಾರಲ್ಲ, ಅವರನ್ನು ಅದೇ ರೀತಿಯಲ್ಲಿ ಇಟ್ಟಿರ್ತಾರೆ, ಅವರ ಸ್ಥಾನಮಾನ ಅದೇ ಇದ್ದಿರ್ತದೆ. ನಾವು ಹೇಳ್ತೀವಿ ಮಾತ್ರ ನಾವೆಲ್ಲ ಒಂದು ಸಮಬಾಳು ಸಮಪಾಲು ಅಂತ. ಎಲ್ಲಿದೆ? ಇಲ್ಲ. ಅವರನ್ನೆಲ್ಲ ನಮ್ಮ ಲೆಕ್ಕದಲ್ಲಿ ಸೇರಿಸಬೇಕು, ಲೆಕ್ಕದಲ್ಲಿ ಸೇರ್ಸಕ್ ಆಗಲ್ಲಪ್ಪ, 2A ಇದ್ದಾರೆ ಅಂತ. ಇದು ಮತ್ತೊಂದು ಚರ್ಚೆ. ಇದು ಚರ್ಚೆ ನಾನು ಹೇಳಿದ್ದು ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಹೇಳಿದೆ ನಾನು. ಎಲ್ಲರಿಗೂ ಒಳ್ಳೇದಾಗಿಲ್ಲ, ನಮ್ದು ಅಷ್ಟೇ ಇರೋದು. ಇನ್ನು ಒಕ್ಕಲಿಗರಿಗೆ ಸಿಟ್ಟು ಯಾಕೆ? ಜಾತಿ ಗಣತಿ ಪ್ರಕಾರ ಒಕ್ಕಲಿಗರ ಜನಸಂಖ್ಯೆ 40 ಲಕ್ಷ. ಮೊದಲು ಲಿಂಗಾಯತರಾದ ನಂತರ ಇವರೇ ಇದ್ರು. ಒಕ್ಕಲಿಗರ ಅಡಿಯಲ್ಲಿರುವ ಗೌಡ vokkaliga, vokkaliga, ರೆಡ್ಡಿ, ಕುಂಚುಟಿಗ, ಗೌಡ, ರೆಡ್ಡಿ ಸೇರಿದ 47 ಬೇರೆ ಬೇರೆ ಜಾತಿಗಳು ಕೂಡ ಇದೆ. 47 ಜಾತಿ ಸೇರಿದ್ರೆ 61.5 ಲಕ್ಷ vokkaliga ಸಂಖ್ಯೆ ಆಗತ್ತೆ. ಆಯೋಗವು ಸರಿಯಾಗಿ ಸರ್ವೆಯನ್ನೇ ಮಾಡಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕೆಲವು ಜಾತಿ ಅವ್ರು ಹೇಳಿದ್ರಲ್ಲ, ಏನ್ರಿ 20,000 ಅಂತ ಹೇಳ್ತಿದ್ದಾರೆ, ನಮ್ಮ ಒಂದು ಊರಲ್ಲೇ 47,000 ಸಾದರ ಮತ್ತೊಂದು ಅಂತೇಳಿ. ಅದು ಅವ್ರದ್ದು ಸಿಟ್ಟು. ಹಾಗಿದ್ರೆ ಅವ್ರು ಏನ್ ಬರ್ಸ್ಕೊಂಡ್ರು? ಇಂಡೈರೆಕ್ಟ್ ಆಗಿ ಈ ತರ ಬರ್ಸೋಂಗೆ ಮಾಡಲಾಯ್ತಾ? ಇದೆಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಇದು ಅಷ್ಟು ಬೇಗ ನಿಲ್ಲೋಂಗೆ ಕಾಣ್ತಾ. ಇದೇ ಕಾರಣಕ್ಕೆ ಮರು ಸರ್ವೆಗೆ ಒಕ್ಕಲಿಗರು ಹೋರಾಟ, ಮತ್ತೆ ಒಕ್ಕಲಿಗರು ಮತ್ತು ಲಿಂಗಾಯತರು ಜೊತೆಯಾಗಿ ಹೋರಾಟ ಮಾಡ್ತಾ ಇರುವಂತದ್ದು ಖಂಡಿತವಾಗ್ಲೂ ಯಾವುದೇ ರಾಜಕೀಯ ಏನೇ ಇರಲಿ ರಾಜಕೀಯ ಪಕ್ಷಗಳಿಗೊಂದು ಆತಂಕ ಉಂಟು ಮಾಡುತ್ತೆ. ಯಾಕೊತ್ತಾ? ಒಕ್ಕಲಿಗರು 57 ಜನ, ಸಾರಿ ಲಿಂಗಾಯತರು 57 MLA, ಒಕ್ಕಲಿಗರು 47 ಸಮಥಿಂಗ್, ಎಷ್ಟಾಯ್ತು? 110 ಆಯ್ತು. ಟೋಟಲ್ MLA ಎಷ್ಟು? 224. ಇವರಿಬ್ಬರು ಸೇರಿದ ಎಷ್ಟು? 110. 50%. ಮೂರು ಜಾಸ್ತಿ ಆದ್ರೆ ಇವರೇ ಸರ್ಕಾರ ಮಾಡಬಹುದು, ಒಕ್ಕಲಿಗರು ಮತ್ತು ಲಿಂಗಾಯತರು ಸೇರಿ. ಪ್ರಬಲ ಜಾತಿಯ ವಿಚಾರ. ಆದರೆ ಒಂದು ಕ್ಷೀಣದನಿ ಪದೇ ಪದೇ ಕೇಳಿ ಬರ್ತಾ ಇರುತ್ತೆ. ತುಳಿತಕ್ಕೊಳಗಾದವರು, ಅನಾದಿ ಕಾಲದ ತುಳಿತಕ್ಕೊಳಗಾದವರು, SC STಗಳು 1 ಕೋಟಿ 8 ಲಕ್ಷ ಇದ್ದಾರೆ, 75 ಲಕ್ಷ ಇಲ್ಲ ನಮ್ದು 1 ಕೋಟಿ ಅಂತ ಬೇಕು ಅಂತ ಲಿಂಗಾಯತರು 56 MLAಗಳಿದ್ದಾರೆ. 1.8 ಲಕ್ಷ ಕೋಟಿ, 1 ಕೋಟಿ 8 ಲಕ್ಷ ಇದ್ದಂತ 101 ಉಪಜಾತಿ ಅಲ್ಲೂ ಇದೆ, ಇವರು 95 ಇದೆ. ದಲಿತರು ಎಷ್ಟಿದ್ದೀರಿ? ಎಷ್ಟಿದ್ದೀರಿ? ಎಲ್ಲಿದೆ ನಿಮ್ಮ ಒಗ್ಗಟ್ಟು? ಎಷ್ಟಿಗಳು 48 ಲಕ್ಷ ಇದ್ದಾರೆ, ಎಷ್ಟಿದ್ದೀರಿ MLA? Reservation ಸಿಕ್ಕ ಕಾರಣಕ್ಕಾಗಿದ್ದೀರಿ, ಇಲ್ಲಾಂತಂದ್ರೆ ನಿಮ್ ಗತಿ ಏನು? ಹಾಗಿದ್ರೆ ಅತಿ ದೊಡ್ಡದು ಯಾವುದು? ದಲಿತ್. ಮತ್ತೆ ಯಾಕೆ ಸಿಎಂ ಆಗಿಲ್ಲ ನೀವು? ಪ್ರಶ್ನೆ. ನೆಕ್ಸ್ಟ್ ಬನ್ನಿ. ಪ್ರೈಮ್ ಟೈಮ್ಗೆ ಸ್ವಾಗತ. ರಾಜ್ಯದಲ್ಲಿ ಜಾತಿ ಜನಗಣತಿ ಯುದ್ಧ ಜೋರಾಗ್ತಾ ಇದೆ. ವರದಿ ಜಾರಿ ಮಾಡಲೇಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಠ ಹಿಡಿದು ಕೂತಿದ್ದಾರೆ. ಆದರೆ ಕಾಂಗ್ರೆಸ್ ಶಾಸಕರೇ ಸಿದ್ದರಾಮಯ್ಯ ನಡೆಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾಗ್ತಾ ಇದೆ ಹಾಗಿದ್ರೆ ಸ್ವಂತ ಪಕ್ಷದಲ್ಲಿ? ರಿಪೋರ್ಟ್.
ಜಾತಿ ಗಣತಿ ಯುದ್ಧದೋಳ್ ಸಿದ್ದು ಕಂಗಾಲು. ನಾಳೆಯ ಕ್ಯಾಬಿನೆಟ್ನಲ್ಲಿ ಭಿನ್ನರಾಗ ಫಿಕ್ಸ. ದಶಕದ ಬಳಿಕ ರಾಜ್ಯ ಸರ್ಕಾರ ಜಾತಿ ಜನಗಣತಿಗೆ ಮೆತ್ತಿದ್ದ ಧೂಳು ಜಾಡಿಸಿದೆ. ಕಳೆದ ವರ್ಷ ವರದಿ ಕೈ ಸೇರಿದ್ರೂ ಕಳೆದ ವಾರ ಸಿದ್ದರಾಮಯ್ಯ ಆರತಿ ಎತ್ತಿ ವರದಿ ಮಂಡನೆ ಮಾಡಿದ್ದಾರೆ. ನಿರೀಕ್ಷೆಯಂತೆಯೇ ಪ್ರಬಲ ಜಾತಿಗಳಾದ vokkaliga, ಲಿಂಗಾಯತರು ವರದಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಾಳೆ ನಡೆಯೋ ಕ್ಯಾಬಿನೆಟ್ನಲ್ಲಿ ಭಿನ್ನರಾಗ ಏಳಬಹುದು ಎನ್ನಲಾಗ್ತಿತ್ತು. ಅದಕ್ಕೂ ಮುನ್ನವೇ ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯ ವಿರುದ್ಧ ಗುಟುರು ಹಾಕ್ತಿದ್ದಾರೆ.
ನಾನು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. 3-4 ದಿನ ಅವಕಾಶ ಬೇಕು. ನಾನು ಕೊಡ್ತೀನಿ ರಿಪೋರ್ಟ್. ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಕಮ್ಯುನಿಟಿ ಎಷ್ಟೆಷ್ಟಿದೆ ಅನ್ನೋ ರಿಪೋರ್ಟ್ ನಾನು 1-2-3 ದಿನ ರೆಡಿ ಮಾಡಿ ಕೊಡ್ತೀನಿ. ನಾಳೆ ಚರ್ಚೆ ಮಾಡಲಿ, ಆದ್ರೆ ಬಹಿರಂಗ ಪಡಿಸಬಾರ್ದು. ಒಂದ್ಸರಿ ಎಲ್ಲ ಶಾಸಕರ ಒಂದು ಸಭೆ ಕರೆದು ಮುಖ್ಯಮಂತ್ರಿಗಳು ಆಗುವಗಳನ್ನ ಚರ್ಚೆ ಮಾಡಿ ತದನಂತರ ಅದನ್ನ ಜಾರಿ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯನೆ ಮಾಡ್ತೀನಿ.
ಮರು ಸರ್ವೆ ನಡೆಸಲು ಕೈ ಶಾಸಕರ ಪಟ್ಟು.
ಆತಂಕ ಏನಿಲ್ಲ ನಮಗೆ. ಅಂಕಿಅಂಶ ಸರಿ ಇಲ್ಲ ಅಂದ್ರೆ ಸರಿಪಡಿಸಿ ಅಂತ ಹೇಳಿ ಸರ್ಕಾರನ ಕೇಳ್ಕೊಂತೀವಿ. ಕೆಳ ಹಂತದಿಂದ ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಅಂತ ಹೇಳಿ. ಈಗೇನು ಸುಪ್ರೀಂ ಕೋರ್ಟ್ ಆದೇಶ ಆಗಿಲ್ಲ, ಯಾವುದು ಸುಗ್ರೀವಾಜ್ಞೆ ಹೊರಡಿಸಿಲ್ಲ, ನಾಳಿಕೆ ಮಾಡ್ಬಿಡಿ ಅಂತ. ಇನ್ನೂ ಟೈಮ್ ಇದೆ. ಏನ್ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮತ್ತೊಮ್ಮೆ ಕೆಳ ಹಂತದಿಂದ ಅದನ್ನ ಸಮೀಕ್ಷೆ ಮಾಡಿಸಿ ತೀರ್ಮಾನ ಮಾಡಿ ಅಂತ ಸರ್ಕಾರಕ್ಕೆ ನಾವು.
ವಿಶೇಷ ಅಧಿವೇಶನ ಕರೆಯುವಂತೆ ಪರಿಶಿಷ್ಟ ಹಾಗೂ ಹಿಂದುಳಿದ ಸಮುದಾಯದ ಸಚಿವರು ಸಿಎಂಗೆ ಸಲಹೆ ನೀಡಿದ್ದಾರೆ. ವಿಶೇಷ ಅಧಿವೇಶನ ಕರೆದು ಚರ್ಚೆ ಮಾಡಬೇಕು. ಅಧಿವೇಶನದಲ್ಲಿ ಎಲ್ಲಾ ಶಾಸಕರು ಭಾಗಿಯಾಗ್ತಾರೆ. ಅಧ್ಯಯನ ಸಮಿತಿ ಮಾಡಿ ಉಪಸಮಿತಿ ರಚಿಸಿ ಅಂತ ಸಿಎಂ ಸಿದ್ದರಾಮಯ್ಯಗೆ ಕೆಲ ಸಚಿವರು ಸಲಹೆ ನೀಡಿದ್ದಾರಂತೆ. ಸಚಿವರ ಸಲಹೆ ಪರಿಗಣಿಸಿರೋ cm siddaramaiah ವಿಶೇಷ ಅಧಿವೇಶನ ಕರೆಯುವ ಬಗ್ಗೆ ಗಂಭೀರ ಚಿಂತನೆ ನಡೆಸಿದ್ದಾರಂತೆ. ನಾಳಿನ ಸಚಿವ ಸಂಪುಟ ಸಭೆಯಲ್ಲಿ ಸಚಿವರೊಂದಿಗೆ ಸಮಾಲೋಚನೆ ನಡೆಸಿ ಅವರ ಅಭಿಪ್ರಾಯದ ಮೇರೆಗೆ ಮುಂದಿನ ನಿರ್ಧಾರ ತೆಗೆದುಕೊಳ್ಳಲಿದ್ದಾರೆ. cm siddaramaiah ಜಾತಿ ಗಣತಿ ಜಾರಿ ಮಾಡಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದು, ಅದಕ್ಕೆ vokkaliga lingayat ಶಾಸಕರ ವಿರೋಧವಂತೂ ಇದ್ದೇ ಇದೆ. Bureau report, Republic Kannada.